ಕ್ಕೆ ಹಣ ಕೊಡದ ಹಿನ್ನೆಲೆ ತಾಯಿಯ ಕತ್ತು ಕೊಯ್ದು ಕೊಲೆ ಮಾಡಿರುವ ಅಮಾನವೀಯ ಘಟನೆ ಬಾಗಲಕೋಟೆ ತಾಲೂಕಿನ ತುಳಸಿಗೆರೆ ಗ್ರಾಮದಲ್ಲಿ ನಡೆದಿದೆ ಶ್ರಾವಕ್ಕ ಗಿರಿಸಾಗರ್ ಕೊಲೆಯಾದಂಥ ದುರ್ದೈವಿ ತಾಯಿ ವೆಂಕಟೇಶ್ ಗಿರಿಸಾಗರ್ ಕೊಲೆ ಮಾಡಿದಂಥ ಪಾಪಿ ಮಗ ಕ್ಷುಲ್ಲಕ ಕಾರಣಕ್ಕೆ ಕುಡಿತದ ಮತ್ತಲ್ಲೇ ತಾಯಿಯ ಕೈಕಾಲು ಕಟ್ಟಿ ಬಾಯಿಯಲ್ಲಿ ಬಟ್ಟೆ ತುರುಕಿ ಹತ್ಯೆಗೈದಿದ್ದಾನೆ ಎನ್ನಲಾಗ್ತಿದೆ ಕುಡಿತದ ವಿಚಾರಕ್ಕೆ ತಾಯಿ ಮಗನ ನಡುವೆ ಆಗಾಗ ಗಲಾಟೆ ಆಗ್ತಾ ಇತ್ತು ಹಣ ಕೊಡದ ಕಾರಣಕ್ಕೆ ತಾಯಿಯ ಕತ್ತು ಸೀಲಿ ಕೊಳೆಗಡಕ ಮಗ ಪರಾರಿಯಾಗಿದ್ದ ಕಾಲದಗಿ ಪೊಲೀಸರು ಮಗನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ ಪಾಪಿ ಮಗನನ್ನ ವಿಚಾರಣೆಗೆ ಅಂತ ಊರಿಗೆ ಕರೆತರುತ್ತಿದ್ದಂತೆ ಮೃತಳ ಸಂಬಂಧಿಕರು ಸ್ಥಳೀಯರಿಂದ ಆಕ್ರೋಶ ವ್ಯಕ್ತಪಡಿಸಲಾಯಿತು ಬಂಗಾರದಂತಹ ತಾಯಿಯನ್ನ ಕೊಲೆ ಮಾಡಿದ್ಯಾ ಪಾಪಿ ಮೊದಲು ಈತನನ್ನ ಸುಟ್ಟು ಹಾಕಿ ಎಂದು ಮೃತಳ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು ಇವತ್ತು ಕಲಾಕಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ತುಲ್ಸಿಗೆರಿ ಗ್ರಾಮದಲ್ಲಿ ಒಂದು ಮರ್ಡರ್ ದುರ್ಘಟನಾ ನಡೆದಿದೆ ಈ ಘಟನಾದಲ್ಲಿ ಮಗನೇ ಮಗನೇ ಅವ್ರ ತಾಯಿಗೆ ಮರ್ಡರ್ ಮಾಡಿದ್ದಾನೆ ಡಿಸೀಸ್ಡ್ ಹೆಸರು ಶವಕ ವೈಫ್ ಆಫ್ ರಂಗಪ್ಪ ಗಿರಿಸಾಗರ್ ಮತ್ತೆ ಅವನ ಮಗನ ಹೆಸರು ಯಂಗಪ್ಪ ಸನ್ ಆಫ್ ರಂಗಪ್ಪ ಗಿರಿಸಾಗರ್ ಈ ಘಟನಾ ಬಗ್ಗೆ ಡಿಟೇಲ್ ಆಗಿ ಹೇಳೋದು ಇದ್ರೆ ತಾಯಿ ಮತ್ತೆ ಮಗ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ತುಳಸಗೆರೆ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ರು ಅವ್ರ ಹಸ್ಬೆಂಡ್ ತೀರ್ ಹೋದಾದ ಮೇಲೆ ಅವರು ಇಲ್ಲಿ ತೋರ್ ಮನೆಗೆ ತೋರ ಊರಿಗೆ ಬಂದು ಇಲ್ಲಿ ಇದೇ ಊರಲ್ಲಿ ವಾಸ ಮಾಡ್ತಾ ಇದ್ರು ಇಬ್ರು ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು ಆಗ ಆಗ ಮಗ ತಾಯಿ ಜೊತೆ ಗಲಾಟೆ ಮಾಡ್ತಾ ಇದ್ದ ಅವ್ರದ್ದು ಸ್ವಲ್ಪ ಕುಡಿಯೋದು ಆತರ ಚಟ ಇತ್ತು ಇವತ್ತು ಬೆಳಿಗ್ಗೆ ಸುಮಾರು ಹನ್ನೆರಡು ಗಂಟೆಗೆ ಅವರು ಮನೆ ಬಾಗಿಲು ಹಾಕಿ ಹೊರಗಡೆ ಹೋದ ಸಂಜೆ ತನಕ ಅಕ್ಕಪಕ್ಕ ಮನೆಯವರಿಗೆ ತಾಯಿ ಬಗ್ಗೆ ಏನು ಮಾಹಿತಿ ಇರಲಿಲ್ಲ ಅಂದ್ರೆ ಅವ್ರು ಸ್ವಲ್ಪ ಮನೆ ಒಳಗೆ ನುಗೋಕೆ ಟ್ರೈ ಮಾಡಿದ್ರು ಆ ಗ್ಯಾಪಿಂದ ಅವರಿಗೆ ಒಂದು ಬಾಡಿ ಕಾಣ್ತಾ ಇತ್ತು ತಕ್ಷಣ ಅವರು ನಮ್ಮ ಪೊಲೀಸ್ಗೆ ಮಾಹಿತಿ ಕೊಟ್ಟರು ಮಾಹಿತಿ ಕೊಟ್ಟಾದ ಮೇಲೆ ನಾನು ನಮ್ಮ ಎಡಿಷ್ನಲ್ ಎಸ್ ಪಿ ನಮ್ಮ ಡಿ ಎಸ್ ಪಿ ನಮ್ಮ ಸಿ ಪಿ ಐ ನಮ್ಮ ಮತ್ತು ನಮ್ಮ ಪಿ ಎಸ್ ಐ ಅವರು ಸ್ಪಾಟ್ಗೆ ಭೇಟಿ ನೀಡಿದ್ದೀವಿ ಅಲ್ಲಿ ಸ್ಪಾಟಿಂದ ನಾವು ಮರ್ಡರ್ ವೆಪನ್ ಕೂಡ ಮರ್ಡರ್ ವೆಪನ್ ಸೀಸ್ ಮಾಡಿದ್ದೀವಿ ಪ್ಲಸ್ ಅಲ್ಲಿ ಮರ್ಡರ್ ಮೇಲೆ ಮಗ ಏನು ಬಟ್ಟೆ ಚೇಂಜ್ ಮಾಡಿದ್ದಾರೆ ಅಲ್ಲಿ ಹಳೆ ಬಟ್ಟೆ ಮೇಲೆ ಬ್ಲಡ್ ಸ್ಟೈನ್ಡ್ ಬಟ್ಟೆ ಏನು ನಾವು ಹೇಳ್ತಾ ಇದ್ದೀವಿ ಅದನ್ನು ಕೂಡ ಸೀಸ್ ಮಾಡಿದ್ದೀವಿ ಈಗಾಗಲೇ ನಮ್ಮ ಪಿ ಎಸ್ ಐ ಪ್ರವೀಣ್ ಕಲಾಕಿ ಅವರು ಆರೋಪಿಗೆ ಸಿಕ್ಕರ್ ಮಾಡಿದ್ದಾರೆ ಇದ್ರ ಬಗ್ಗೆ ನಾವು ಎಫ್ಐಆರ್ ರಿಜಿಸ್ಟರ್ ಮಾಡಿ ಮತ್ತೆ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ ವರದಿ ನ್ಯೂಸ್ ಬೆಲ್ ಕರ್ನಾಟಕ ಚಿಕ್ಕೋಡಿ ಸುದ್ದಿ ನಿಮ್ಮದು ಸದ್ದು ನಮ್ಮದು